ನಮಸ್ಕಾರ ಎಲ್ರಿಗೂ. ಇವತ್ತು ನುಗ್ಗೆಕಾಯಿ ಸಾಂಬಾರು ಹೆಂಗೆ ಮಾಡೋದಂತ ನೋಡೋಣ ಬನ್ನಿರಿ. ನಾನು ಫಸ್ಟ್ ಬ್ಯಾಳೆ ಒಂದು ಟೂ ವಿಸಿಲ್ ಕೂಗಿಸ್ಕೊಂಡು ಇಟ್ಕೊಂಡಿದ್ದೆ.
ನಮಸ್ಕಾರ ಎಲ್ರಿಗೂ. ಇವತ್ತು ಉತ್ತರ ಕರ್ನಾಟಕ ಸ್ಪೆಷಲ್ ಅಂತ ಹೇಳ್ಬೋದು ನುಗ್ಗೆಕಾಯಿ ಸಾಂಬಾರು.
ಆಮೇಲೆ ನುಗ್ಗೆಕಾಯಿನೂ ಹಾಕಿ ಒಂದು ವಿಸಿಲ್ ಹಾಕಿಸ್ಕೊಂಡ್ರೆ ಸಾಕು.
ಅದನ್ನು ಮಾಡೋಕ್ಕೆ ನಾನು ಫಸ್ಟ್ ಬ್ಯಾಳೆ ಕುದಿಸ್ಕೊಂಡಿದ್ದೆ.
ಇಲ್ಲ ಜಾಸ್ತಿ ಎರಡು ವಿಸಿಲ್ ಹಾಕಿಸ್ಕೊಂಡ್ವಿ ಅಂದ್ರೆ ನುಗ್ಗೆಕಾಯಿ ಫುಲ್ ನುಣ್ಣಗೆ ಕುದ್ಬಿಡ್ತಾವು. ಅದಕ್ಕೆ ಈಗ ತೊಗರಿ ಬೇಳೆ ಒಳಗೆ ನುಗ್ಗೆಕಾಯಿನೂ ಹಾಕಿ ಒಂದು ವಿಸಿಲ್ ಅಷ್ಟೇ ಬರೆಸ್ಕೊತೀನಿ ಅಷ್ಟೆ.
ಈಗ ನುಗ್ಗೆಕಾಯಿನೂ ಒಂದು.
ಆಲ್ಮೋಸ್ಟ್ ಎಲ್ರಿಗೂ ನುಗ್ಗೆಕಾಯಿ ಸಾಂಬಾರು ಮಾಡೋದು ಗೊತ್ತಿರ್ತೈತಿ. ಆದ್ರೆ ನಾವು ಹೆಚ್ಚಳತಿ ಮಸಾಲೆಗಳನ್ನು ಬಳಸದೆ ನುಗ್ಗೆಕಾಯಿ ಸಾಂಬಾರನ್ನ ಹೆಂಗೆ ಮಾಡಬೇಕು ಅಂತ ನೋಡೋಣ ಬನ್ನಿರಿ. ಇವಾಗ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಂಡು, ಇನ್ನೊಂದು ಈ ಸಾಂಬಾರನ್ನೇನೈತಿ ದೋಸೆಗೂ ಯೂಸ್ ಮಾಡ್ಬೋದು, ಇಡ್ಲಿಗೂ ಮಾಡ್ಬೋದು, ಮುದ್ದೆಗೂ ಮಾಡ್ಬೋದು. ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಕಟಕ್ ರೊಟ್ಟಿಗೂ ಇವು ಈ ಸಾಂಬಾರನ್ನ ಹಾಕ್ಕೊಂಡು ತಿನ್ಬೋದು. ಇವಾಗ ಒಗ್ಗರಣೆಗೆ ಜೀರಿಗೆ ಮತ್ತು ಸಾಸಿವೆ ಹಾಕೊಳತ್ತೀನಿ ನಾನು. ಜೀರಿಗೆ ಸಾಸಿವೆ ಚಿಟಪಟ ಅಂದಮೇಲೆ ಏನೈತಿ ಬೆಳ್ಳುಳ್ಳಿ ಹಾಕೋಬೇಕು. ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಟೊಮೆಟೊನ ಜಾಸ್ತಿ ಹಾಕೋಬೇಕು ಇದಕ್ಕೆ. ಈಗ ನಾನು ಹುಳಿ ಇರೋ ಟೊಮೆಟೊನ ಮೂರು ಟೊಮೆಟೊ ಹಾಕಿ ನಾನು, ಯಾಕಂದ್ರೆ ಮಧ್ಯಾಹ್ನಕ್ಕೆ ಅನ್ನಕ್ಕೆ ಆಗಬೇಕು, ರೊಟ್ಟಿಗೆ ಆಗಬೇಕು, ರಾತ್ರಿಗೆ ಮುದ್ದಿಗೆ ಆಗಬೇಕು ಅಂತೇಳಿ ಸ್ವಲ್ಪ ಮಂದ ಆಗಲಿ ಸಾಂಬಾರು ಅನ್ನೋಕ್ಕೋಸ್ಕರ ನಾನು ಟೊಮೆಟೊನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡೀನಿ. ಯಾರಾದರೂ ಟೊಮೆಟೊ ಜಾಸ್ತಿ ಇಷ್ಟ ಆಗದೆ ಇರೋರು ಸ್ವಲ್ಪ ಹುಂಚೆ ಹಣ್ಣನ್ನು ಬಳಸ್ಕೋಬೋದು. ಆದ್ರೆ ನಾನೇನು ಹುಂಚೆ ಹಣ್ಣು ಹಾಕಾಗ್ತಿಲ್ಲ, ಯಾಕಂದ್ರೆ ನಾವು ಇರೋದೇ ಇಬ್ಬರಿಗೋಸ್ಕರ ಸಾಂಬಾರು ಮಾಡೋದ್ರಿಂದ ನಮಗೆ ಹುಳಿ ಜಾಸ್ತಿ ಆಗುತ್ತೆ ಅಂತೇಳಿ. ಇನ್ನು ಟೊಮೆಟೊ ಹಾಕಿದ ಮೇಲೆ ಉಪ್ಪು ಹಾಕಬೇಕು, ಅಂದ್ರೆ ಬೇಗ ಟೊಮೆಟೊ ಮೆತ್ತಗಾಗುತ್ತೆ ಅಂಥೇಳಿ. ಇನ್ನೊಂದು ನಮ್ಮ ಕಡೆ ಒಂದು ಸ್ಪೆಷಲ್ ಖಾರ ಅಂದ್ರೆ ಮಸಾಲೆ ಖಾರ. ನಾವು ಅದೇ ಒಂದೇ ಖಾರನ ಹಾಕೋದು. ಅದನ್ನು ಬಿಟ್ಟರೆ ನಾವು ಬೇರೆ ಯಾವುದು ಈ ಗರಂ ಮಸಾಲೆ ಮತ್ತು ಧನಿಯಾ ಪೌಡ್ರು, ಜೀರಿಗೆ ಪೌಡ್ರು ಯಾವುದು ಸಪ್ರೇಟ್ ಅಂತ ಹಾಕಲ್ಲ. ಇದು ಒಂದು ಖಾರದ ಪುಡಿ ಇದ್ರೆ ಸಾಕು ನಮ್ಗೆ. ಉತ್ತರ ಕರ್ನಾಟಕದ ಕಡೆ ಕಂಪಲ್ಸರಿ ಎಲ್ಲರ ಮನ್ಯಾಗೂ ಮಸಾಲೆ ಖಾರ ಇದ್ದೇ ಇರುತ್ತೆ. ಇವಾಗ ನಾನು ಮಸಾಲೆ ಖಾರ ಹಾಕಿದ ಮೇಲೆ ಬೆಲ್ಲ, ಅಂದ್ರೆ ಹುಳಿ ತಕ್ಕಷ್ಟು ಸ್ವೀಟ್ ಇರಬೇಕು, ಅಂದ್ರೆ ಮಾತ್ರ ಸಾಂಬಾರು ಟೇಸ್ಟು. ಹುಳಿ, ಉಪ್ಪು, ಖಾರ ಮೂರು ನಿಯಮಿತವಾಗಿದ್ರನ ಅಡಿಗೆ ಚಂದ ಇರ್ತೈತೆ ಅಂತ ಹೇಳ್ಬೋದು. ಅದಕ್ಕೆ ಇವಾಗ ಅರ್ಶಿನ ಪೌಡ್ರು, ಅಂದ್ರೆ ಖಾರ ಹಾಕಿದ ತಕ್ಷಣ ತಳ ಹಿಡಿತಿರ್ತೈತಿ. ಅದಕ್ಕೆ ಒಂದು ಟೈಮು ಈ ರೀತಿ ಕೈ ಆಡಿಸ್ಕೊಂಡ್ರೆ ಟೊಮೆಟೊ ಏನಾಗುತ್ತೆ ಬೇಗ ಬೆಂದು ಬೆಂದಾಗತ್ತೆ. ಈಗ ಅದ್ರ ಮೇಲೆ ಒಂದು ಎರಡು ನಿಮಿಷ ಮುಚ್ಚಿದ್ರೆ ಫುಲ್ ಟೊಮೆಟೊ ಸಾಫ್ಟಾಗಿ ಮೆತ್ತಗಾಗುತ್ತಂತೆ.
ನೋಡಿ, ಫುಲ್ ಸಾಫ್ಟ್ ಆಯಿತು ಟೊಮೆಟೊ. ಇವಾಗ ಏನೈತಿ, ನಾವು ನುಗ್ಗಿಕಾಯಿ ಮತ್ತು ತೊಗರಿಬೇಳೆ ಎರಡೂ ಸೇರಿ ಕುದಿಸಿದ್ವಲ್ಲ, ಅದನ್ನು ಹಾಕಿದ್ರೆ ನಮ್ಮ ಸಾಂಬಾರು ರೆಡಿ ಆದಂಗೆ. ಆಲ್ಮೋಸ್ಟ್ ನಮ್ಮ ಉತ್ತರ ಕಡೆ ಸಾಂಬಾರುಗಳು ಬೇಗ ರೆಡಿ ಆಗುತ್ತೆ. ಈ ಕಡೆ ಆದ್ರೆ ಕಾಯಿ ಅದೆಲ್ಲ ಹಾಕ್ತಾರೆ, ಸ್ವಲ್ಪ ಲೇಟು. ನಮ್ಮ ಸಾಂಬಾರುಗಳು ಸ್ವಲ್ಪ ಬೇಗ ರೆಡಿ ಆಗುತ್ತೆ ಅಂತ ಹೇಳ್ಬೋದು. ಒಂದು ನಾಲ್ಕೈದು ನಿಮಿಷನಾಗೆಲ್ಲ ಸಾಂಬಾರೆಲ್ಲ ರೆಡಿ ಆಗುತ್ತೆ. ಇವಾಗ ನುಗ್ಗೆಕಾಯಿ ಮತ್ತು ತೊಗರಿಬೇಳೆ ಎರಡೂ ಸೇರಿಸಿಟ್ಟಿದ್ದು ಸೇರಿಸ್ಕೊಂಡ್ರೆ ಇನ್ನೇನೈತಿ, ಒಂದು ಕುದಿ ಸಾಂಬಾರು ಕುದ್ರೆ ನಮ್ಮ ಸಾಂಬಾರು ರೆಡಿ ಆಯ್ತಂತ ಹೇಳ್ಬೋದು. ಈಗೇನಿಲ್ಲ, ಎಲ್ಲ ಕರೆಕ್ಟ್ ಐತಿಲ್ಲ ಅಂತ ನೋಡಿಕೊಂಡು ಆಮೇಲೆ ಅದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿದ್ರೆ ಬೇಗ ಕುದೀತೈತಿ. ಅಂದ್ರೆ ಆಲ್ರೆಡಿ ನುಗ್ಗೆಕಾಯಿ ಮತ್ತು ಬೇಳೆ ಎರಡೂ ಕುದ್ದಿರುತ್ತಲ್ಲ, ಈಗೇನಿಲ್ಲ ಒಗ್ಗರ್ಣೆ ಅದಕ್ಕೆ ಸೇರಬೇಕು ಅನ್ನೋದಷ್ಟೇ. ಅದನ್ನು ಕು ಈಗ ಅದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿದ್ರೆ ಸಾಂಬಾರು ರೆಡಿ ಆದಂಗೆ. ಅಂದ್ರೆ ಮುದ್ದೆಗೂ ಮತ್ತು ಖಡಕ್ ರೊಟ್ಟಿಗೂ ಆಗೋ ಥರ ಅಂಥೇಳಿ ಸಾಂಬಾರನ್ನ ನಾನು ರೆಡಿ ಮಾಡಿದ್ದೆ. ನೋಡ್ರಿ, ಎಷ್ಟು ಚಂದ ಕುದೀತು. ಇವಾಗ ಲಾಸ್ಟ್ ಕೊತ್ತಂಬರಿ ಹಾಕಿ ಕೊತ್ತಂಬರಿ ಹಾಕಿದ್ರೆ ಮುಗೀತು ಅಷ್ಟೇ. ಲಾಸ್ಟ್ ಕುದಿ ಮುಂದೆ ಕೊತ್ತಂಬರಿ ಹಾಕಿ ಮುಚ್ಚಿಬಿಡ್ಬೇಕು, ಇಲ್ಲಾಂದ್ರೆ ಅದನ್ನು ಕುದಿಸಿದ ಟೊ ಕೊತ್ತಂಬರಿ ಹಾಕಿದ ಮೇಲೆ ಕುದ್ಸಕ್ಕೆ ಹೋಗಬಾರ್ದು ಸಾಂಬಾರನ್ನೆಲ್ಲ. ನೋಡ್ರಿ, ಕೊತ್ತಂಬರಿ ಹಾಕಿಂದ ಇಷ್ಟು ಕುದಿಸಿ ಮುಗೀತು. ಅದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿದ್ರೆ ನಮ್ಮದು ಉತ್ತರ ಕರ್ನಾಟಕದ ಕಡೆ ಮಾಡುವಂಥ ಸಾಂಬಾರು ರೆಡಿ ಆಯಿತು. ಇವಾಗ ನಾನು ಖಡಕ್ ರೊಟ್ಟಿ ಜೊತೆ ನುಗ್ಗೆಕಾಯಿ ಸಾಂಬಾರು ಹಾಕ್ಕೊಂಡು ಮಧ್ಯಾಹ್ನ ಊಟ ಮಾಡತ್ತಿದ್ದೆ. ಅದೊಂದು ವಿಡಿಯೋ ಹಂಗೆ ಸೇರಿಸಿದೆ. ಯಾರಿಗೆಲ್ಲ ಖಡಕ್ ರೊಟ್ಟಿ ಸಾಂಬಾರು ಇಷ್ಟ ಕಮೆಂಟ್ ಮಾಡಿ ತಿಳಿಸ್ರಿ.